ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತೃಪ್ತಿ. ಮೀರಾಳ ವಿವಾಹವಾಗಿ ಒಂದು ವರ್ಷವಾಗಿತ್ತು. ಪತಿ ಮಹೇಶ್ ಶ್ರೀಮಂತನಾಗಿದ್ದ. ಸ್ವಂತದ್ದಾಗಿ ಕಂಪನಿ ನಡೆಸುತ್ತಿದ್ದ. ಅದೊಂದು ದಿನ ಬೆಳಗ್ಗೆ ಮೀರಾ ಮಹೇಶನೊಂದಿಗೆ, ನೀವು ನನ್ನನ್ನು ವಿವಾಹವಾಗಿದ್ದೇ ಇಬ್ಬರಿಗೆ ನೀಡುವ ಸಂಬಳ ಉಳಿಸುವುದಕ್ಕಾಗಿ ಅಲ್ಲವಾ ಎಂದು ಕೇಳುವಳು. ಮೀರಾ ಐರನ್ ಮಾಡಿದ ಬಟ್ಟೆಯನ್ನು ಹಾಕುತ್ತಾ ಅವಳು ಕೇಳಿದ ಪ್ರಶ್ನೆಗೆ ಆಶ್ಚರ್ಯಗೊಳ್ಳುವನು ಮಹೇಶ್. ಶರ್ಟಿನ ಬಟನ್ ಹಾಕಲು ಕೂಡ ಮರೆತು ಅವಳನ್ನೇ ನೋಡುತ್ತಾ ನಿಂತಿದ್ದ. ಮೀರಾ ಆಗ ತಾನೇ ಸ್ನಾನ ಮುಗಿಸಿ ಸೀರೆ ಉಟ್ಟುಕೊಂಡು ಬಂದು ಅವನ ಮುಂದೆ ನಿಂತಿದ್ದಳು. ಅವಳ ಸಹಜ ಸೌಂದರ್ಯವನ್ನು ನೋಡಿಯೇ ಮಹೇಶ್ ಯಾವುದೇ ವರದಕ್ಷಿಣೆ ಏನನ್ನೂ ಪಡೆಯದೆ ವಿವಾಹವಾಗಿದ್ದ. ನೀನೀಗ ಏನು ಹೇಳಿದೆ ಎಂದು ಮರುಪ್ರಶ್ನೆ ಕೇಳುವಾಗ, ಹೌದು, ನಿಮಗೆ ಹೊರಗಿನ ಇಬ್ಬರಿಗೆ ಹಣ ಕೊಡಲು ಉಳಿತಾಯವಾಗಲಿ ಅಂತ ತಾನೇ ನನ್ನನ್ನು ವಿವಾಹವಾಗಿದ್ದು ಎಂದು ಮತ್ತೊಮ್ಮೆ ಖಾರವಾಗಿ ಪ್ರಶ್ನೆ ಮಾಡುವಳು. ಯಾರಿಗೆ ಸಂಬಳ ನೀಡುವ ವಿಷಯ ಹೇಳುತ್ತಿದ್ದೀಯಾ? ಅವರಿಬ್ಬರು ಯಾರು ಎಂದು ಅವನು ಮರುಪ್ರಶ್ನೆ ಹಾಕಿದ. ಒಬ್ಬಳು ಮನೆ ಕೆಲಸದವಳು, ಮತ್ತೊಬ್ಬಳು ದೇವದಾಸಿ, ಅಂದರೆ ವೈಶ್ಯೆ. ಅವರಿಬ್ಬರ ಕೆಲಸಗಳನ್ನು ನಾನು ಇಲ್ಲಿ ಒಬ್ಬಳೇ ಮಾಡುತ್ತಿದ್ದೇನೆ, ಅದಕ್ಕೆ ತಾನೇ ನನ್ನನ್ನು ವಿವಾಹವಾಗಿದ್ದು ಎಂದು ವ್ಯಂಗ್ಯವಾಗಿ ಕೇಳುವಳು. ಅವಳ ಮಾತುಗಳನ್ನು ಕೇಳಿ ಮಹೇಶ್ ನಿಜಕ್ಕೂ ರೌದ್ರಾವತಾರ ತಾಳಿದ್ದ. ಕೋಪದಿಂದ ಬಂದವನೇ ಅವಳ ಕೆನ್ನೆಗೆ ಬಾರಿಸುವನು. ಆ ಪೆಟ್ಟನ್ನು ತಡೆಯಲಾರದೆ ಮೀರಾ ಕೆಳಕ್ಕೆ ಬೀಳುವಳು. ಆಗಲೂ ಅವಳಿಗೆ ದೇಹಕ್ಕೆ ಆದ ನೋವಿಗಿಂತ ಮನಸ್ಸಿಗೆ ಆದ ನೋವೇ ಹೆಚ್ಚಾಗಿತ್ತು. ಪುನಃ ಅವನನ್ನು ವ್ಯಂಗ್ಯವಾಗಿ ನೋಡುವಳು. ಮಹೇಶ್ ಬೇರೆ ಏನನ್ನೂ ಮಾತನಾಡದೆ ಅಲ್ಲಿಂದ ಸೀದಾ ಕಾರಿನಲ್ಲಿ ತನ್ನ ಆಫೀಸಿನ ಕಡೆಗೆ ಹೋಗುವನು. ಅವನು ಹೋಗುವುದನ್ನೇ ನೋಡುತ್ತಾ ಬಾಗಿಲು ಚಿಲಕ ಹಾಕಿ ಕಣ್ಣೀರಿಡುತ್ತಾ ಬಾಗಿಲಿಗೆ ಒರಗಿ ನಿಲ್ಲುವಳು. ನಂತರ ಒತ್ತರಿಸಿ ಬರುತ್ತಿದ್ದ ಕಣ್ಣೀರನ್ನು ಒರೆಸಿ ಎಂದಿನಂತ ತನ್ನ ಅಡುಗೆ ಮನೆಯ ಕೆಲಸದಲ್ಲಿ ನಿರತಳಾಗುವಳು. ಆ ಬಂಗಲೆಯಂತಹ ಮನೆಯ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸುವಾಗ ಸಮಯ ಕಳೆದದ್ದೇ ತಿಳಿಯಲಿಲ್ಲ. ಮೀರಾ ತನಗಾಗಿ ಅಂತ ಸಮಯವನ್ನೇ ಮೀಸಲಿಡುತ್ತಿರಲಿಲ್ಲ.
ಇತ್ತ ಕಡೆ ಕಾರು ಓಡಿಸುತ್ತಿದ್ದಾಗ ಮಹೇಶನಿಗೆ ಮೀರಾ ಹೇಳಿದ ಮಾತುಗಳೇ ಕಿವಿಯಲ್ಲಿ ಗುಂಯ್ಗುಡುತ್ತಿತ್ತು. ಆಫೀಸಿಗೆ ತಲುಪಿದವನೇ ಅದೇ ಕೋಪದಲ್ಲಿ ಒಳ ನಡೆಯುವನು. ಎಷ್ಟೇ ಚಿಂತೆ ಮಾಡಿದರೂ ಅವನಿಗೆ ಅವಳ ಮಾತಿನ ಆಳ ಅರ್ಥವಾಗಿರಲಿಲ್ಲ. ಬೆಳಗ್ಗೆ ನಡೆದ ಘಟನೆಯಿಂದ ಆ ಕೋಪವನ್ನೆಲ್ಲ ತನ್ನ ಆಫೀಸಿನ ಕೆಲಸದವರೊಂದಿಗೆ ತೀರಿಸಿಕೊಂಡು ತನ್ನ ಹಠ ಸಾಧಿಸುತ್ತಿದ್ದ. ಮಧ್ಯಾಹ್ನ ಊಟಕ್ಕೂ ತೆರಳದೆ ಹೋಟೆಲಿಗೆ ಹೋಗಿದ್ದ. ಸಂಜೆ ಸಮಯದಲ್ಲಿ ಎಂದಿನಂತೆ ಆಫೀಸಿನ ಕೆಲಸಗಳನ್ನೆಲ್ಲ ಮುಗಿಸಿ ಗೆಳೆಯರನ್ನು ಕಾಣಲು ತೆರಳಿದ್ದ. ನಂತರ ಗೆಳೆಯರೊಂದಿಗೆ ಹರಟೆ ಹೊಡೆದು ಕ್ಲಬ್ಬಿಗೆ ಹೋಗಿ ಸ್ವಲ್ಪ ನಶೆ ಏರಿದ ನಂತರ ಅವನಿಗೆ ಮೈಯಲ್ಲಿ ಒಂದು ರೀತಿಯ ಧೈರ್ಯ ಬಂದಂತೆ ಎನಿಸಿತ್ತು. ಎಂದಿನಂತೆ ಅವನು ಮನೆಗೆ ಬರುವಾಗ 10 ಗಂಟೆ ಕಳೆದಿತ್ತು. ಮಹೇಶನಿಗೆ ಇದೇನು ಹೊಸದಲ್ಲ, ಅವನ ದಿನಚರಿಯೇ ಹೀಗಿತ್ತು. ಮನೆಯಲ್ಲಿ ತನ್ನನ್ನೇ ಕಾಯುತ್ತಾ ನಿಂತಿದ್ದ ಹೆಂಡತಿಯನ್ನು ಯೋಚಿಸದೆ ತನ್ನ ಎಲ್ಲ ಹೊರಗಿನ ಕೆಲಸಗಳನ್ನು ಮುಗಿಸಿ ರಾತ್ರಿ 10 ಗಂಟೆಯಾಗುತ್ತಲೇ ಮನೆಗೆ ಮರಳುತ್ತಿದ್ದ. ನನಗಾಗಿ ಒಬ್ಬಳು ಮನೆಯಲ್ಲಿ ಕಾಯುತ್ತಿದ್ದಾಳೆ ಎಂಬುವ ಪರಿಜ್ಞಾನವೇ ಇರುತ್ತಿರಲಿಲ್ಲ. ಬಾಗಿಲು ತಟ್ಟುವಾಗ ಮೀರಾ ಬಂದು ಬಾಗಿಲು ತೆರೆಯುವಳು. ಅವನು ಅವಳನ್ನು ನೋಡಿಯೂ ನೋಡದವನಂತೆ ಸೀದಾ ತನ್ನ ರೂಮಿಗೆ ತೆರಳುವನು. ರೂಮಿನಲ್ಲಿ ಸ್ನಾನ ಮುಗಿಸಿ ಹೊರಬಂದಾಗ ಊಟಕ್ಕೆ ಬನ್ನಿ ಎಂದು ಕರೆದು ಸೀದಾ ಡೈನಿಂಗ್ ಟೇಬಲ್ ಬಳಿ ಹೋಗಿ ನಿಲ್ಲುವಳು. ಅವಳು ಮಾಡಿ ಇಟ್ಟಿದ್ದ ಬಿಸಿ ಬಿಸಿ ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಬಾಯಿ ಚಪ್ಪರಿಸುತ್ತಾ ತಿಂದು ಕೈ ತೊಳೆದು ಅವಳ ಕಡೆಗೆ ಒಮ್ಮೆಯೂ ನೋಟವನ್ನು ಹರಿಸದೆ ಸೀದಾ ರೂಮಿಗೆ ಹೋಗಿ ಮೊಬೈಲ್ ನೋಡುತ್ತಾ ಕುಳಿತುಕೊಳ್ಳುವನು. ಮಹೇಶನ ಮನಸ್ಸಿನಲ್ಲಿ ಈಗಲೂ ಮೀರಾ ಬೆಳಗ್ಗೆ ಕೇಳಿದ್ದ ಪ್ರಶ್ನೆಯೇ ಮರುಕಳಿಸುತ್ತಿತ್ತು. ನಂತರ ರಾತ್ರಿ 11 ಗಂಟೆ ಸಮಯಕ್ಕೆ ಮೀರಾ ಮನೆಯ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಸ್ನಾನ ಮುಗಿಸಿ ಒಂದು ಸಿಂಪಲ್ ಆದ ನೈಟಿ ಹಾಕಿಕೊಂಡು ಹಾಸಿಗೆಗೆ ಬರುವಳು. ಉರಿಯುತ್ತಿದ್ದ ಲೈಟ್ ಆಫ್ ಆದಂತೆ ಅವನಿಗೆ ಬೆಳಗ್ಗಿನ ಯಾವ ಘಟನೆಗಳು ನೆನಪಿಗೆ ಬರಲಿಲ್ಲ. ಪಕ್ಕದಲ್ಲಿಯೇ ಮಲಗಿದ್ದ ತನ್ನ ಹೆಂಡತಿಯ ಕೈಬಳೆ ಶಬ್ದಗಳು ಅವನನ್ನು ಅವಳ ಕಡೆಗೆ ತಿರುಗುವಂತೆ ಮಾಡಿತ್ತು. ಎಂದಿನಂತೆ ಅಂದೂ ಕೂಡ ಅವಳೊಂದಿಗೆ ತನ್ನ ಆವೇಶಗಳನ್ನೆಲ್ಲ ತೀರಿಸಿದ ನಂತರ ಸಿಗರೇಟ್ ಹಚ್ಚಿಕೊಂಡು ಸೀದಾ ಬಾಲ್ಕನಿಗೆ ಹೋಗಿ ನಿಲ್ಲುವನು. ಮೀರಾ ಕಣ್ಣೀರು ಸುರಿಸುತ್ತಾ ತನ್ನ ಹಣೆ ಬರಹಕ್ಕೆ ಬೇಸರಪಟ್ಟುಕೊಂಡು ನೈಟಿ ಧರಿಸಿ ಅಲ್ಲಿಯೇ ನಿದ್ದೆಗೆ ಜಾರುವಳು. ಮಹೇಶ್ ಬಾಲ್ಕನಿಯಲ್ಲಿ ನಿಂತು ಪುನಃ ಬೆಳಗಿನ ವಿಚಾರವನ್ನು ಯೋಚಿಸಿದ್ದ. ಇವಳಿಗೆ ಇಲ್ಲಿ ಯಾವುದರ ಕೊರತೆ ಇದೆ ಅಂತ ಹಾಗೆ ಮಾತನಾಡಿದಳು? ಬಡವರ ಮನೆಯಿಂದ ಬಂದಿದ್ದರೂ ನಾನು ಅವಳಿಗೆ ಯಾವುದೇ ರೀತಿಯ ಕಷ್ಟಗಳನ್ನು ನೀಡಿಲ್ಲವಲ್ಲ.
ಅವಳು MBA ಓದಿದ್ದಳು ಹಾಗೂ ತುಂಬ ಸೌಂದರ್ಯವತಿಯಾಗಿದ್ದಳು ಅಂತ ವಿವಾಹವಾಗಿದ್ದೆ. ಅವಳಿಗೆ ಬೇಕಾದಂತಹ ಬ್ರ್ಯಾಂಡೆಡ್ ವಸ್ತ್ರಗಳನ್ನು ತಂದುಕೊಡುತ್ತೇನೆ. ಚಿನ್ನ, ಬಂಗಲೆಯಂತಹ ಮನೆ, ಕಾರು ಎಲ್ಲ ಅನುಕೂಲವನ್ನು ಮಾಡಿಟ್ಟಿದ್ದೇನೆ. ಹೀಗಿರುವಾಗ ಒಂದು ಹೆಣ್ಣಿಗೆ ಬೇರೆ ಯಾವುದರ ಅವಶ್ಯಕತೆ ಇದೆ? ಹೀಗೆ ಯೋಚಿಸುತ್ತಾ ಸಮಯ ಕಳೆದದ್ದೇ ತಿಳಿಯಲಿಲ್ಲ. ನಂತರ ಪುನಃ ಹಾಸಿಗೆಗೆ ಮಲಗಲು ಎಂದು ಬಂದಾಗ ಹಾಯಾಗಿ ನಿದ್ರಿಸುತ್ತಿದ್ದ ಮೀರಾಳನ್ನು ನೋಡಿ ಮತ್ತೊಮ್ಮೆ ಅವನ ಉನ್ಮಾದ ನಗುವನು ಎಚ್ಚರಿಸಿ ಪುನಃ ಅವಳನ್ನು ಆಕ್ರಮಿಸಿದ್ದ ಎಲ್ಲ ಕಳೆದು ಅವನು ಪಕ್ಕದಲ್ಲಿಯೇ ಮಲಗಿ ಸಂತೋಷದಲ್ಲಿ ಇದ್ದೀಯ ತಾನೇ ಎಂದು ಕೇಳುವನು. ಅವನ ಪ್ರಶ್ನೆಗೆ ಇಲ್ಲ ಎಂದು ತಿಳಿಸುವಾಗ ಮಹೇಶ್ ಅವಳನ್ನೇ ನೋಡುವನು. ಮೀರಾ ಈಗೀಗ ಏನೊಂದು ಮಾತನಾಡುತ್ತಿರಲಿಲ್ಲ. ಅವನಾಗಿ ಏನಾದರೂ ಪ್ರಶ್ನೆ ಮಾಡಿದರೆ ಅದಕ್ಕೆ ತಕ್ಕ ಸಣ್ಣ ಉತ್ತರ ನೀಡಿ ಸುಮ್ಮನಾಗುತ್ತಿದ್ದಳು. ಅಷ್ಟರಲ್ಲಿ ಅವಳು ನಿದ್ದೆ ಹೋಗಿದ್ದಳು. ಇವಳೊಂದಿಗೆ ಮಾತನಾಡಲು ಸಮಯವೇ ಸಿಗುವುದಿಲ್ಲವಲ್ಲ ಎಂದುಕೊಳ್ಳುತ್ತಾ ಅವನು ನಿದ್ದೆಗೆ ಜಾರುವನು. ಬೆಳಗ್ಗೆ ಎಂದಿನಂತೆ ದಿನಚರಿ ಶುರುವಾಗಿತ್ತು. ಮೀರಾ ಎದ್ದು ಸ್ನಾನ ಮುಗಿಸಿ ಮನೆಯ ರಂಗೋಲಿ ಹಾಕಿ ದೇವರ ಪೂಜೆ ನಡೆಸಿ ಮಹೇಶ್ ಆಫೀಸಿಗೆ ಅಂದು ಧರಿಸಬೇಕಾಗಿದ್ದ ಬಟ್ಟೆಗಳನ್ನೆಲ್ಲ ಐರನ್ ಮಾಡಿ ಅಡುಗೆ ಮನೆಯ ಕೆಲಸದಲ್ಲಿ ಮಗ್ನಳಾಗುವಳು. ಅಷ್ಟರಲ್ಲಿ ತಿಂಡಿ ತಿನ್ನಲು ಮಹೇಶ್ ಬರುವನು. ಅವನಿಗೆ ಬಿಸಿ ಬಿಸಿ ಪಲಾವ್ ಮಾಡಿ ಬಡಿಸುತ್ತಾ ಅವಳು ಹಾಗೇ ನಿಲ್ಲುವಳು. ಮಹೇಶ್ ಅವಳನ್ನೊಮ್ಮೆ ದಿಟ್ಟಿಸಿ ನೋಡುವಾಗ ಅವಳು ಬೇರೆ ಯಾವುದೋ ಚಿಂತೆಯಲ್ಲಿ ಮುಳುಗಿದ್ದಂತೆ ತೋರುತ್ತಿದ್ದಳು. ಅಷ್ಟರಲ್ಲಿ ಅವಳನ್ನು ತಟ್ಟಿ ಎಬ್ಬಿಸಿ, ಮೀರಾ, ನೀನು ಇಲ್ಲಿ ಸಂತೋಷವಾಗಿದ್ದೀಯಲ್ಲ, ಮತ್ತೆ ನಿನ್ನೆ ಯಾಕೆ ಆ ರೀತಿಯ ಪ್ರಶ್ನೆ ಮಾಡಿದ್ದೀಯಾ ಎನ್ನುವಾಗ, ನಾನು ಸಂತೋಷವಾಗಿದ್ದೇನೆ ಅಂತ ನಿಮಗೆ ನೋಡುವಾಗ ಅನ್ನಿಸುತ್ತಿದೆಯಾ ಮಹೇಶ್ ಎಂದು ಮರುತ್ತರ ಕೇಳುವಳು. ನೀನು ಮನಸ್ಪೂರ್ವಕವಾಗಿ ನನ್ನನ್ನು ತಮಾಷೆ ಮಾಡುತ್ತಿದ್ದೀಯಾ ಎಂದು ಕೇಳುವಾಗ, ಯಾಕೆ ಮಹೇಶ್ ನಿಮಗೆ ಹಾಗೆ ಅನ್ನಿಸುತ್ತಿದೆಯಾ? ಮೀರಾ, ನಿನಗೆ ಇತ್ತೀಚೆಗೆ ಏನಾಗಿದೆ, ಯಾಕೆ ಇಂತಹ ಪ್ರಶ್ನೆಗಳನ್ನು ಕೇಳುತ್ತೀಯಾ ಎಂದು ಅವನು ನಿರಾಸೆಯಿಂದಲೇ ಕೇಳುವನು. ನನ್ನನ್ನು ಒಮ್ಮೆ ಹೊರಗೆ ಎಲ್ಲಾದರೂ ಕರೆದುಕೊಂಡು ಹೋಗುವಿರಾ ಎಂದು ಕೇಳುವಾಗ ಮಹೇಶ್ ಆಶ್ಚರ್ಯಗೊಳ್ಳುವನು. ಇದೇನು ಹೊಸಬಳಂತೆ ಕೇಳುತ್ತಿದ್ದೀಯಾ? ನಿನಗೆ ಗೊತ್ತು ತಾನೇ ಆಫೀಸಿನಲ್ಲಿ ನನಗೆ ಎಷ್ಟೊಂದು ಕೆಲಸವಿರುತ್ತೆ ಅಂತ. ಎಲ್ಲವನ್ನೂ ನಾನೇ ನೋಡಿಕೊಳ್ಳಬೇಕು. ನಿನಗೇನು ಮನೆಯಲ್ಲಿ ಹಾಯಾಗಿದ್ದರೆ ಸಾಕು ತಾನೇ. ಆದರೆ ಹೊರಗೆ ಹೋಗಿ ದುಡಿಯುವವನು ನಾನು. ನನ್ನ ಕಷ್ಟ ಏನು ಅಂತ ನೀನು ಒಮ್ಮೆಯಾದರೂ ಅರ್ಥ ಮಾಡಿಕೊಂಡಿದ್ದೀಯಾ? ಈಗ ನಿನ್ನನ್ನು ಹೊರಕ್ಕೆ ಕರೆದುಕೊಂಡು ಹೋಗಲು ನನಗೆ ನಿಜವಾಗಿಯೂ ಸಮಯವಿಲ್ಲ. ಬೇಕಿದ್ದರೆ ಆಟೋ ಹಿಡಿದು ನೀನೇ ಹೋಗಿ ಬಾ, ನಾನು ಬರುವಾಗ ಸಂಜೆಯಾಗುತ್ತೆ ಎಂದು ಹೇಳುತ್ತಾ ಅವನು ಆಫೀಸಿಗೆ ಹೋಗಲು ರೆಡಿಯಾಗುವನು.
ಅವನ ಮಾತುಗಳನ್ನು ಕೇಳಿ ಮೀರಾ ಮತ್ತೊಮ್ಮೆ ವ್ಯಂಗ್ಯದಿಂದ ಅವನನ್ನೇ ನೋಡುವಳು. ಅವಳ ಆ ವ್ಯಂಗ್ಯ ನೋಟ ಮಹೇಶ್ಗೆ ಇಷ್ಟವಾಗುವುದಿಲ್ಲ. ಪುನಃ ಅವಳೊಂದಿಗೆ, ಈ ರೀತಿ ನನ್ನನ್ನು ನೋಡಿ ವ್ಯಂಗ್ಯವಾಡಲು ಕಾರಣವೇನು ಎಂದು ಕೇಳುವಾಗ, ಅಲ್ಲ, ನೀವು ಕೇಳಿದ್ದೀರಲ್ಲ ನಾನು ಇಲ್ಲಿ ಸಂತೋಷದಲ್ಲಿ ಇದ್ದೀನಾ ಅಂತ. ಇಲ್ಲ, ನಾನು ಇಲ್ಲಿ ಯಾವುದೇ ಕಾರಣಕ್ಕೂ ಸಂತೋಷ ಪಡುತ್ತಿಲ್ಲ. ನನ್ನ ಸಂತೋಷದ ದಿನಗಳು ಇದ್ದವು ವಿವಾಹಕ್ಕೆ ಮುಂಚೆ, ಅದು ನನ್ನ ಮನೆಯಲ್ಲಿ ಎನ್ನುವಳು. ಅಷ್ಟರಲ್ಲಿ ಮಹೇಶ್ ನಗುತ್ತಾ, ಏನು, ನಿನ್ನ ಗುಡಿಸಲಿನಂತಹ ಮನೆಯಲ್ಲಿ ನೀನು ಸಂತೋಷವಾಗಿದ್ದೀಯಾ? ನೆವರ್, ಎಂತಹ ಸುಳ್ಳು ಮಾತನಾಡುತ್ತೀಯಾ? ಗುಡಿಸಲಿನಿಂದ ಅರಮನೆಯಂತಹ ಈ ಮನೆಗೆ ಬರಲು ನೀನು ಪುಣ್ಯ ಮಾಡಿದ್ದೀಯಾ. ಅಂಥದ್ದರಲ್ಲಿ ಆ ಗುಡಿಸಲಿನಲ್ಲಿ ನಿನಗೆ ಸಂತೋಷದ ದಿನಗಳಿತ್ತ? ನನಗೆ ನಂಬೋಕೆ ಸಾಧ್ಯವಿಲ್ಲ ಎಂದು ನಗುತ್ತಾ ಕೇಳುವನು. ಇಲ್ಲಿ ನಿನಗೆ ಯಾವುದರಲ್ಲಿ ಕಮ್ಮಿ ಇದೆ ಅಂತ ಹೀಗೆಲ್ಲ ಮಾತನಾಡುತ್ತೀಯಾ? ನಿನಗೆ ಬೇಕಾದ ಬ್ರ್ಯಾಂಡೆಡ್ ಬಟ್ಟೆಗಳು, ಚಿನ್ನ, ಬೆಳ್ಳಿ, ವಜ್ರ ಯಾವುದಕ್ಕೂ ಕೊರತೆ ಇಲ್ಲ. ಸಾಲದಕ್ಕೆ ಒಂದು ಸ್ವತಂತ್ರ ಕಂಪನಿಯನ್ನೇ ನಡೆಸುತ್ತಿರುವ ಗಂಡನಿರುವಾಗ ನಿನಗೆ ಇಲ್ಲಿ ಸಂತೋಷ ಇಲ್ಲ ಅಂತ ಹೇಗೆ ಹೇಳುತ್ತೀಯಾ? ಇದಕ್ಕಿಂತಲೂ ಹೆಚ್ಚಾಗಿ ಒಬ್ಬ ಹೆಣ್ಣಿನ ಜೀವನದಲ್ಲಿ ಬೇರೇನು ಬೇಕು? ಅದೆಲ್ಲ ಹೋಗಲಿ, ನಾನು ಒಬ್ಬ ಪುರುಷ, ನಿನ್ನನ್ನು ಲೈಂಗಿಕವಾಗಿ ತೃಪ್ತಿಪಡಿಸುತ್ತಿದ್ದೇನೆ. ಇದಕ್ಕಿಂತಲೂ ಮೇಲಾಗಿ ನಿನಗೆ ಜೀವನದಲ್ಲಿ ಬೇರೇನು ಬೇಕಾಗಿದೆ? ನಿನ್ನ ಸೌಂದರ್ಯವನ್ನು ನೋಡಿ ನಾನು ವಿವಾಹವಾಗಿದ್ದೇನೆ ಹೊರತು ಬೇರೆ ಏನನ್ನೂ ಅಲ್ಲ. ಈಗಲೂ ನನ್ನನ್ನು ವಿವಾಹವಾಗಲು ಹಾತೊರೆಯುತ್ತಿದ್ದ ಅದೆಷ್ಟೋ ಹುಡುಗಿಯರು ಕೋಪದಿಂದ ನನ್ನೊಂದಿಗೆ ಮಾತನ್ನೇ ಬಿಟ್ಟಿದ್ದಾರೆ. ಹೀಗಿರುವಾಗ ನೀನು ಎಷ್ಟೊಂದು ಅದೃಷ್ಟವಂತೆ. ಎಷ್ಟು ಶ್ರೀಮಂತ ಹುಡುಗಿಯರನ್ನು ನಾನು ಕಣ್ಣೆತ್ತಿಯೂ ನೋಡದೆ ನಿನ್ನ ಸೌಂದರ್ಯ ನೋಡಿ ವಿವಾಹವಾದೆ. ಇಲ್ಲಿ ನಿನಗೆ ಯಾವುದರ ಕೊರತೆ ಇಲ್ಲದೆ ಸಾಕುತ್ತಿದ್ದೇನೆ. ಹಾಗಾಗಿಯೂ ನಿನಗೆ ಸಂತೋಷ ಇಲ್ಲವಲ್ಲ ಎನ್ನುವಾಗ, ನನ್ನನ್ನು ದೂರ ಮಾಡಿ ಅವರಲ್ಲಿಯೇ ಯಾರನ್ನಾದರೂ ವಿವಾಹ ಮಾಡಿಕೊಳ್ಳಿ, ನಾನು ಸಂತೋಷದಿಂದಲೇ ಹೋಗುತ್ತೇನೆ. ಆದರೆ ನೀವು ವಿವಾಹವಾಗಿ ಕರೆತರುವ ಆ ಹುಡುಗಿ ಒಂದು ದಿನವೂ ಇಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ. ಈ ಜೈಲಿನಂತಹ ಜೀವನ ಯಾರಿಗೂ ಇಷ್ಟವಾಗೋದಿಲ್ಲ. ಮತ್ತೆ ನೀವು ಹೇಳಿದ ಲೆಕ್ಕಾಚಾರಗಳು, 3 ಹೊತ್ತಿನ ಊಟ, ಅದು ನನ್ನ ತಂದೆಯೂ ಹಾಕುತ್ತಿದ್ದರು. ನನ್ನ ತಂದೆಗೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಕೊಡಿಸಲು ಸಾಧ್ಯವಿಲ್ಲದಿದ್ದರೂ ಶರೀರ ಮುಚ್ಚುವಂತಹ ಬಟ್ಟೆಗಳನ್ನು ಖಂಡಿತ ನೀಡಲು ಸಾಧ್ಯವಾಗುತ್ತಿತ್ತು. ಮನೆಯಲ್ಲಿ ಮೃಷ್ಟಾನ್ನ ಭೋಜನವಲ್ಲದಿದ್ದರೂ 3 ಹೊತ್ತು ಹಸಿವಿಲ್ಲದೆ ಊಟ ಮಾಡುವಷ್ಟು ಎಲ್ಲವೂ ಇತ್ತು.
ನನ್ನ ತಂದೆಯ ಮನೆ ದೊಡ್ಡ ಬಂಗಲೆಯಾಗಿರಲಿಲ್ಲ. ಆದರೂ ನೀವು ಹೇಳಿದಂತಹ ಗುಡಿಸಲು ಅಲ್ಲವೇ ಅಲ್ಲ. ಅದೊಂದು ಪುಟ್ಟದಾದ ಎಲ್ಲ ಸೌಕರ್ಯವಿರುವ ಮನೆಯಾಗಿತ್ತು. ಅಲ್ಲಿ ನಾನು ತಂದೆ ತಾಯಿ ಅಣ್ಣ ತಮ್ಮನೊಂದಿಗೆ ಸಂತೋಷದಿಂದ ಜೀವನ ನಡೆಸುತ್ತಿದ್ದೆವು. ನೋವು ನಲಿವುಗಳಲ್ಲಿ ಸದಾ ಒಬ್ಬರಿಗೊಬ್ಬರು ಆಶ್ರಯವಾಗುತ್ತಿದ್ದೆವು. ಗಂಡ ಆಗರ್ಭ ಶ್ರೀಮಂತನಾದರೆ ಹೆಂಡತಿ ಸಂತೋಷವಾಗಿರುತ್ತಾಳೆ ಅಂತ ನಿಮಗೆ ಯಾರು ಹೇಳಿದ್ದು? ಲೈಂಗಿಕವಾಗಿ ನಾನು ತೃಪ್ತಿ ಹೊಂದಿದ್ದೇನೆ ಅಂತ ನಿಮಗೆ ಯಾರು ಹೇಳಿದ್ದು? ಹಾಗಂತ ನಾನು ಎಂದಾದರೂ ನಿಮ್ಮೊಂದಿಗೆ ತಿಳಿಸಿದ್ದೇನಾ? ಇಲ್ಲವಲ್ಲ. ವಿವಾಹಕ್ಕೆ ಮೊದಲು ನನ್ನ ಕಲ್ಪನೆಯಲ್ಲಿ ಗಂಡನ ಬಗ್ಗೆ ದೊಡ್ಡ ಆಸೆಗಳನ್ನೇ ಇಟ್ಟುಕೊಂಡಿದ್ದೆ. ಆದರೆ ನನ್ನ ಕಲ್ಪನೆಯಲ್ಲಿದ್ದ ಹುಡುಗನ ಉಗುರಿಗೂ ನೀವು ಸಮವಲ್ಲ ಎನ್ನುತ್ತಾ ಅವಳು ಬೇಸರದಿಂದ ರೂಮಿಗೆ ತೆರಳುವಳು. ಅವಳ ಮಾತುಗಳನ್ನು ಕೇಳಿ ಮಹೇಶ್ ದಂಗಾಗಿ ನಿಲ್ಲುವನು. ಮಹೇಶ್ ಭಾರದ ಮನಸ್ಸಿನಿಂದಲೇ ಆಫೀಸಿಗೆ ತೆರಳುವನು. ಆಫೀಸಿನಲ್ಲಿ ಅವನಿಗೆ ಇಂದು ಯಾವುದೇ ಕೆಲಸ ಮಾಡಲು ಮನಸ್ಸಿರಲಿಲ್ಲ. ಕೂಡಲೇ ಅವನ ಆಪ್ತ ಗೆಳೆಯನಾದ ಜೀವನ್ಗೆ ಕರೆ ಮಾಡಿ ಪಕ್ಕದಲ್ಲಿಯೇ ಇರುವ ರೆಸ್ಟೋರೆಂಟ್ಗೆ ಕೂಡಲೇ ಬರಲು ತಿಳಿಸುವನು. ಅವನು ಸರಿ ಎಂದು ಒಪ್ಪಿಕೊಳ್ಳುವನು. ನಂತರ ಇಬ್ಬರು ರೆಸ್ಟೋರೆಂಟಿನಲ್ಲಿ ಭೇಟಿಯಾಗುವರು. ಅದೇನೋ ಅರ್ಜೆಂಟ್ ವಿಷಯ ಅಂತ ಕರೆದೆಯಲ್ಲ ಮಹೇಶ್, ಏನು ಅಂತ ಇನ್ನೂ ತಿಳಿಸಲಿಲ್ಲವಲ್ಲ ಎನ್ನುವಾಗ ಮಹೇಶ್ ತನ್ನ ಮತ್ತು ಮೀರಾಳ ದಾಂಪತ್ಯ ಜೀವನದ ವಿಷಯಗಳನ್ನು ತಿಳಿಸುವನು. ಜೀವನ್ ಈಗಾಗಲೇ ವಿವಾಹಿತನಾಗಿದ್ದರಿಂದ ಸಂತುಷ್ಟ ಜೀವನ ನಡೆಸುತ್ತಿದ್ದ. ಅವನು ಕೂಡಲೇ ನಿನ್ನೆ ಬೆಳಗ್ಗೆಯಿಂದ ನಡೆದ ವಿಷಯಗಳನ್ನು ಚಾಚು ತಪ್ಪದೆ ನನ್ನೊಂದಿಗೆ ತಿಳಿಸು ಎನ್ನುವಾಗ ಎಲ್ಲವನ್ನು ಬಿಡಿಸಿ ಹೇಳುವನು ಮಹೇಶ್. ನಿನ್ನೆ ನಡೆದ ಘಟನೆಯಿಂದ ಕೋಪಿಷ್ಠನಾಗಿ ಅವಳಿಗೆ ಕೆನ್ನೆಗೆ ಬಾರಿಸಿದ ವಿಷಯದಿಂದ ಹಿಡಿದು ರಾತ್ರಿ ನಿದ್ರಿಸುತ್ತಿದ್ದ ಅವಳನ್ನು ಎಚ್ಚರಿಸಿ ತನ್ನ ಕಾಮವನ್ನು ತೀರಿಸಿಕೊಂಡ ವಿಷಯದವರೆಗೆ ಚಾಚು ತಪ್ಪದೆ ಎಲ್ಲವನ್ನೂ ತಿಳಿಸುವನು. ಅವನು ತಿಳಿಸಿದ ವಿಷಯಗಳನ್ನು ಕೇಳಿ, ನೋಡು ಮಹೇಶ್, ಇದೇ ರೀತಿಯಾಗಿ ನಾನು ನನ್ನ ಹೆಂಡತಿಯೊಂದಿಗೆ ವರ್ತಿಸಿದ್ದರೆ ಈಗಾಗಲೇ ಅವಳು ನನ್ನನ್ನು ಬಿಟ್ಟು ಹೋಗಿ ವರ್ಷ ಕಳೆಯುತ್ತಿತ್ತು. ಆದರೂ ನಿನ್ನ ದಾಂಪತ್ಯ ಜೀವನ ಸರಿ ಹೋಗಬೇಕಿದ್ದರೆ ನನ್ನ ಮಾತುಗಳನ್ನು ನೀನು ಕೇಳಲೇಬೇಕು. ಇದಕ್ಕೆಲ್ಲ ಕಾರಣ ನೀನಲ್ಲ. ಸಣ್ಣದರಿಂದಲೇ ಆಗರ್ಭ ಶ್ರೀಮಂತನಾಗಿದ್ದ ನಿನ್ನ ತಂದೆ ತನ್ನ ಕೆಲಸದ ಬ್ಯುಸಿಯಿಂದ ನಿನ್ನನ್ನು ಬೋರ್ಡಿಂಗ್ ಸ್ಕೂಲಿನಲ್ಲಿ ಹಾಕಿ ಬೆಳೆಸಿದ್ದರು. ರಜೆಯಲ್ಲಿ ನೀನು ಮನೆಗೆ ಬಂದಾಗ ನಿನ್ನ ತಾಯಿಗೆ ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುವಷ್ಟು ಸಮಯವಿರಲಿಲ್ಲ.
ಯಾವಾಗಲೂ ಕ್ಲಬ್, ಮಹಿಳಾ ಮೀಟಿಂಗ್ ಅಂತ ಬ್ಯುಸಿಯಾಗಿರುತ್ತಿದ್ದರು. ಆಗ ನಿನ್ನ ಒಂಟಿತನ ಕಳೆಯಲು ನಾನು ನಿನಗೆ ಹೆಗಲಾಗಿದ್ದೆ. ನಿನ್ನ ತಂದೆ ತಾಯಿಯಿಂದ ಪ್ರೀತಿ ದೊರಕದೇ ಇದ್ದಾಗ ಹೇಗೆ ತಾನೇ ನೀನು ಹೆಂಡತಿಗೆ ಪ್ರೀತಿ ನೀಡಲು ಸಾಧ್ಯ? ಇದರಿಂದ ನಿನ್ನ ಹೆಂಡತಿ ತೃಪ್ತಿ ಇಲ್ಲದ ಮಾತುಗಳನ್ನಾಡುತ್ತಾಳೆ. ನೀನು ನಿಜವಾಗಿಯೂ ನಿನ್ನ ಹೆಂಡತಿಯನ್ನು ಇಷ್ಟಪಡುತ್ತೀಯಾ ಎಂದು ಕೇಳುವಾಗ, ಹೌದು ಜೀವನ್, ನನಗೆ ಅವಳು ಜೀವಕ್ಕಿಂತ ಹೆಚ್ಚು. ಆದರೆ ಅವಳನ್ನು ಹೇಗೆ ತೃಪ್ತಿಪಡಿಸಬೇಕು ಅಂತ ನನಗೆ ನಿಜಕ್ಕೂ ತಿಳಿಯುತ್ತಿಲ್ಲ. ಪ್ರೀತಿ ಹೇಗೆ ತೋರಿಸಬೇಕು ಎಂಬುದೇ ತಿಳಿಯುತ್ತಿಲ್ಲ ಎಂದು ಬೇಸರದಿಂದಲೇ ತಿಳಿಸುವನು. ಮಹೇಶ್, ಒಬ್ಬ ಹೆಣ್ಣಿಗೆ ಬೇಕಾಗಿದ್ದು ನಿನ್ನ ಶ್ರೀಮಂತಿಕೆಯಲ್ಲ, ಪ್ರೀತಿ, ನಿನ್ನ ಕೇರಿಂಗ್. ಎಲ್ಲದಕ್ಕೂ ಮಿಗಿಲಾಗಿ ನೀನು ಅವಳಿಗೆ ನೀಡುವ ಸಮಯ ಮಹತ್ವದ್ದಾಗಿರುತ್ತೆ. ನಿನ್ನ ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಅಡುಗೆ ಮಾಡಿಕೊಟ್ಟು ನಿನ್ನ ಲೈಂಗಿಕ ಕಾಮಗಳನ್ನು ತೀರಿಸಿಕೊಡಲು ಮಾತ್ರವ ನೀನು ಅವಳನ್ನು ವಿವಾಹವಾಗಿದ್ದು? ಇಲ್ಲ ತಾನೆ? ಅವಳಿಗೂ ಸ್ವಲ್ಪ ಪ್ರೀತಿ ಸಮಯ ಕೊಟ್ಟು ನೋಡು. ಯಾವಾಗಲೂ ಹಣದ ಹಿಂದೆಯೇ ಓಡಬೇಡ. ಮುಂದೊಂದು ದಿನ ಹಣ ಇದ್ದರೂ ನಿನ್ನನ್ನು ಪ್ರೀತಿಸುವ ಹೆಂಡತಿ ಮಕ್ಕಳೇ ಇಲ್ಲದಿದ್ದಾಗ ನೀನು ಒಂಟಿಯಾಗಿ ಹೋಗುತ್ತೀಯ. ಇದನ್ನೆಲ್ಲ ಕೇಳುವಾಗ ಮಹೇಶ್ ತಲೆ ತಗ್ಗಿಸಿ ನಿಲ್ಲುವನು. ಹೀಗೆ ನೀನು ಈಗ ಬೇಸರಪಟ್ಟು ಯಾವುದೇ ಪ್ರಯೋಜನವಿಲ್ಲ. ನಿನಗೆ ನಿನ್ನ ಹೆಂಡತಿ ಬೇಕು ಅಂತ ಇದ್ದರೆ ನಾನು ತಿಳಿಸುವ ವಿಷಯಗಳನ್ನು ಚಾಚು ತಪ್ಪದೆ ಮಾಡಬೇಕು ಎನ್ನುವಾಗ ಸರಿ ಎಂದು ಅವನ ಎಲ್ಲ ಮಾತುಗಳನ್ನು ಕೇಳಿಕೊಂಡು ಅದರಂತೆ ನಡೆದುಕೊಳ್ಳುತ್ತೇನೆ ಎಂದು ಅವನಿಗೆ ಮಾತು ನೀಡಿ ಮನೆಗೆ ಬರುವನು. ಅಂದು ಅವನಿಗೆ ಆಫೀಸಿಗೆ ಹೋಗಲು ಮನಸ್ಸೇ ಇರದಿದ್ದ ಕಾರಣ ಸೀದಾ ಮನೆಗೆ ತೆರಳುವನು. ರಾತ್ರಿ 10 ಗಂಟೆಗೆ ಬರುತ್ತಿದ್ದ ಮಹೇಶ್ ಇಂದು ಸಂಜೆ 4 ಗಂಟೆಗೆ ಮನೆಯಲ್ಲಿ ಹಾಜರಾಗಿದ್ದ. ಅವನನ್ನು ನೋಡಿದ್ದೇ ಮೀರಾಳಿಗೆ ಆಶ್ಚರ್ಯವಾಗಿ ಹೋಗಿತ್ತು. ಅವಳ ಮುಖದಲ್ಲಿ ಸಣ್ಣದಾದ ನಗು ಇಣುಕಿತ್ತು. ನಾನು ಟೀ ಮಾಡಿಕೊಂಡು ಬರುತ್ತೇನೆ ಎನ್ನುತ್ತಾ ಅವಳು ಅಡುಗೆ ಮನೆಗೆ ತೆರಳುವಾಗ ಅವಳ ಹಿಂದೆಯೇ ಹೋಗಿ ಮೀರಾ ಎಂದು ಪ್ರೀತಿಯಿಂದ ಕರೆಯುವನು. ಅವನ ಪ್ರೀತಿಯ ಕರೆಗೆ ಮೀರಾ ಮತ್ತೊಮ್ಮೆ ಆಶ್ಚರ್ಯಗೊಂಡು ಅವನ ಕಣ್ಣುಗಳನ್ನೇ ನೋಡುವಳು. ಆ ನೋಟವನ್ನು ಎದುರಿಸಲು ಸಾಧ್ಯವಾಗದೆ ಏನೆಂದು ಕೇಳುವಾಗ ಅವಳಿಗೆ ಇಷ್ಟವಾದಂತಹ ರಸಗುಲ್ಲ ಮತ್ತು ಒಂದು ಚೆಂಡು ಮಲ್ಲಿಗೆ ಹೂ ಅವಳ ಕೈಗೆ ನೀಡುವನು. ಅದನ್ನು ನೋಡುತ್ತಲೇ ಅವಳ ಸಂತೋಷವನ್ನು ಮಹೇಶ್ ಅರಿತುಕೊಳ್ಳುವನು. ವಿವಾಹವಾಗಿ ಇಷ್ಟರವರೆಗೆ ಅವಳ ಮುಖದಲ್ಲಿ ಉಂಟಾಗುವ ಸಂತೋಷವನ್ನು ನೋಡಲು ಅವನಿಗೆ ಸಮಯವಿರಲಿಲ್ಲ. ಹಾಗೆಯೇ ಅವಳು ಇಂದಿನವರೆಗೂ ಸಂತೋಷದಿಂದ ಒಂದು ನಗು ಕೂಡ ನೀಡಿರಲಿಲ್ಲ. ಇದೆಲ್ಲ ನನಗಾಗಿಯಾ ಎಂದು ಕೇಳುವಾಗ, ಅಲ್ಲ, ನನ್ನ ಮುದ್ದಿನ ಹೆಂಡತಿಗೆ ಎನ್ನುವಾಗ ಅವಳು ನಾಚಿ ನೀರಾಗುವಳು.
ನೀನು ಬೇಗ ರೆಡಿಯಾಗಿ ಬಾ, ಇಬ್ಬರು ಹೊರಗೆ ಹೋಗೋಣ, ರಾತ್ರಿ ಹೋಟೆಲಿನಲ್ಲಿ ಊಟ ಮಾಡಿಕೊಂಡು ಬರೋಣ ಎನ್ನುವಾಗ ಮೀರಾಳಿಗೆ ಅವನ ಮಾತನ್ನೇ ನಂಬಲು ಸಾಧ್ಯವಾಗದೆ ಕಲ್ಲಿನಂತಾಗುವಳು. ಅಷ್ಟರಲ್ಲಿ ಮಹೇಶ್ ಅವಳ ಕೆನ್ನೆಯನ್ನು ತಟ್ಟಿ ಎಚ್ಚರಿಸಿ ಹೋಗಿ ರೆಡಿಯಾಗಲು ತಿಳಿಸುವನು. ನಂತರ ಅವಳು ತಿಳಿ ಗುಲಾಬಿ ಬಣ್ಣದ ಸೀರೆ ಉಟ್ಟುಕೊಂಡು ಸಿಂಪಲ್ಲಾಗಿ ರೆಡಿಯಾಗಿ ಬಂದಾಗ, ಇಂದು ನಿನ್ನ ಸೌಂದರ್ಯ ದುಪ್ಪಟ್ಟಾಗಿದೆ, ನಿನ್ನ ನಗುವಿನಲ್ಲಿ ನನಗೆ ಅಂದು ಮನದಟ್ಟಾಗುತ್ತಿದೆ ಎನ್ನುವನು. ನಂತರ ಇಬ್ಬರು ಕಾರಿನಲ್ಲಿ ತೆರಳಿ ಒಂದು ಮಾಲ್ಗೆ ಹೋಗಿ ಅವಳಿಗೆ ಇಷ್ಟವಾದ ಬಟ್ಟೆಗಳನ್ನು ತೆಗೆದುಕೊಳ್ಳಲು ತಿಳಿಸುವಾಗ ಅವಳು ನಿಜಕ್ಕೂ ಸಂತೋಷಗೊಳ್ಳುವಳು. ವಿವಾಹವಾಗಿ ಇಂದಿನವರೆಗೂ ಮಹೇಶ್ ಅವಳ ಇಷ್ಟದ ಯಾವುದೇ ಬಟ್ಟೆಗಳನ್ನು ಕೊಡಿಸಿರಲಿಲ್ಲ. ಬದಲಿಗೆ ಅವನಿಗೆ ಇಷ್ಟವಾದ ಸೀರೆಗಳನ್ನು ಮಾತ್ರ ಕೊಳ್ಳುತ್ತಿದ್ದ. ನಂತರ ಅಲ್ಲಿಂದ ಒಂದು ರೆಸ್ಟೋರೆಂಟ್ಗೆ ಹೋಗಿ ಅವಳಿಗೆ ಇಷ್ಟವಿರುವ ಆಹಾರಗಳನ್ನು ಆರ್ಡರ್ ಮಾಡಲು ತಿಳಿಸುವಾಗ ಅವಳ ಸಂತೋಷವನ್ನು ಅವನು ನೋಡುತ್ತಾ ಸಂತೋಷಪಡುವನು. ಇಷ್ಟು ದಿನ ನಾನು ಅಜ್ಞಾತ ಲೋಕದಲ್ಲಿದ್ದೆ, ನನ್ನ ಗೆಳೆಯ ನನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿದ್ದ. ಮೀರಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವಳಿಗೆ ಇಂದು ಎಷ್ಟು ಮಾತನಾಡಿದರೂ ಸಾಲುತ್ತಿರಲಿಲ್ಲ. ಅವಳು ಮಾತನಾಡುತ್ತಿದ್ದ ಎಲ್ಲ ವಿಷಯಗಳನ್ನು ಕಿವಿ ಕೊಟ್ಟು ಕೇಳಿ ಮಹೇಶ್ ಕೂಡ ಸಂತೋಷ ಪಡುತ್ತಿದ್ದ. ಮೀರಾ, ಇಂದಿನವರೆಗೆ ನಾನು ಪ್ರೀತಿ ಏನು ಅಂತಲೇ ತಿಳಿದಿಲ್ಲ. ತಂದೆ ತಾಯಿ ಆಗರ್ಭ ಶ್ರೀಮಂತರಾಗಿದ್ದರು. ನನಗೆ ಅವರು ಯಾವುದೇ ರೀತಿಯ ಪ್ರೀತಿ ತೋರುತ್ತಿರಲಿಲ್ಲ. ಯಾವಾಗಲೂ ಹಣದ ಹಿಂದೆಯೇ ಹೋಗುತ್ತಿದ್ದರು. ಬಹುಶಃ ಅದೇ ಜೀವನವನ್ನು ನಾನು ರೂಢಿ ಮಾಡಿಕೊಂಡೆ. ನನ್ನನ್ನು ಕ್ಷಮಿಸು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಮೊದಲಿನಂತೆ ವರ್ತಿಸುವುದಿಲ್ಲ. ನಿನ್ನ ಇಷ್ಟದಂತೆ ನಡೆಯಲು ನಾನು ಸಾಧ್ಯವಾದಷ್ಟು ಶ್ರಮಿಸುವೆ ಎನ್ನುವಾಗ ಮೀರಾ ಅವನನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವಳು. ಮಹೇಶ್ಗೆ ಅನ್ನಿಸಿತ್ತು, ಇಷ್ಟರವರೆಗೆ ಅವಳನ್ನು ಅಪ್ಪಿಕೊಂಡ ತೃಪ್ತಿ ಒಮ್ಮೆಯೂ ದೊರೆತಿರಲಿಲ್ಲ. ಆದರೆ ಇಂದು ಅವಳು ನಿಜಕ್ಕೂ ತೃಪ್ತಿ ಹೊಂದಿದ್ದಾಳೆ ಎನ್ನಿಸುತ್ತಿದೆ ಎಂದು ಅವಳನ್ನು ಬಾಚಿ ತಬ್ಬಿಕೊಳ್ಳುವನು. ನಾಳೆಯಿಂದ ನೀನು ಕೂಡ ನನ್ನ ಜೊತೆ ಆಫೀಸಿಗೆ ಬಂದು ನನಗೆ ಸಹಾಯ ಮಾಡಬೇಕು. ಆಗ ಸಂಜೆ ಬೇಗ ಮನೆಗೆ ಬರಲು ಸಾಧ್ಯವಾಗುತ್ತೆ ಎನ್ನುವಾಗ ಸರಿ ಎಂದು ಒಪ್ಪಿಕೊಳ್ಳುವಳು. ಯಾವುದೇ ದಾಂಪತ್ಯ ಜೀವನದಲ್ಲಿ ಪತಿ ಪತ್ನಿ ಪ್ರೀತಿಯಿಂದ ಮಾತನಾಡಿ ಜೀವನ ನಡೆಸಬೇಕೇ ಹೊರತು ಸದಾ ಹಣದ ಹಿಂದೆಯೇ ಓಡುತ್ತಾ ಜೀವನವನ್ನು ಕ್ಷಣಿಕ ಸುಖಕ್ಕಾಗಿ ಮೀಸಲಿಡಬಾರದು. ಸಂತೃಪ್ತ ಜೀವನ ಸಾಗಿಸಲು ಹಣ ಎಷ್ಟು ಮುಖ್ಯವೋ ಅದೇ ರೀತಿ ಪ್ರೀತಿಯೂ ಮುಖ್ಯ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.